ಬೇರೆ ಬೇರೆ ಕಾರಣಗಳಿಂದ ನಮಗೆ ಬಿಕ್ಕಳಿಕೆ ಆಗಾಗ ಬರ್ತಾ ಇರ್ತದೆ. ಅಂದರೆ ಬಿಕ್ಕಳಿಕೆ ಅಂದ್ರೆ ಗೊತ್ತಲ್ಲ ನಿಮಗೆ, Hiccups. ಈ Hiccups ಸಮಸ್ಯೆಗೆ ಅದ್ಭುತವಾದಂಥ ಮತ್ತು ತುಂಬ ಸುಲಭವಾದಂತಹ 3 ಮನೆಮದ್ದುಗಳನ್ನು ಹೇಳಿದ್ದೇನೆ. ನೀವು ಈ 3 ಮನೆಮದ್ದುಗಳನ್ನು ಉಪಯೋಗಿಸೋದ್ರಿಂದ ನಿಮಗೆ ಈ Hiccups ಅಥವಾ ಬಿಕ್ಕಳಿಕೆ ತಕ್ಷಣ ಸ್ಟಾಪ್ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಬಿಕ್ಕಳಿಕೆ ಸಾಮಾನ್ಯವಾಗಿ ಎಲ್ರಿಗೂ ಬರ್ತಾನೆ ಇರ್ತದೆ. ಕೆಲವೊಮ್ಮೆ ಬರ್ತದೆ, ತುಂಬ ಹೊತ್ತು ಕೂಡ ಆ ಬಿಕ್ಕಳಿಕೆ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಇನ್ನು ಕೆಲವೊಮ್ಮೆ ತಕ್ಷಣ ಸ್ಟಾಪ್ ಆಗ್ತದೆ. ಈ ಬಿಕ್ಕಳಿಕೆಯನ್ನು ಸ್ಟಾಪ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಕೂಡ ಹಲವಾರು ಬಾರಿ ನಮ್ಗೆ ಗೊತ್ತೇ ಆಗಲ್ಲ. ಆದರೆ ಇದಕ್ಕೆ ಕೆಲವೊಂದು ಮನೆಮದ್ದುಗಳಿದೆ. ಆ ಮನೆಮದ್ದುಗಳನ್ನ ನಾನು ನಿಮ್ಗೆ ಇವತ್ತು ವಿವರಿಸ್ತಾ ಇದ್ದೇನೆ. ಅದಕ್ಕಿಂತಲೂ ಮೊದಲು ಬಿಕ್ಕಳಿಕೆ ಯಾಕೆ ಬರ್ತದೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಮೊದಲಿಗೆ ನಮಗೆ ಬಿಕ್ಕಳಿಕೆ ಯಾಕೆ ಬರ್ತದೆ ಅಂತ ತಿಳ್ಕೊಳ್ಳೋಣ. ಏನಾಗ್ತದೆ ಅಂದರೆ, ನಾವು ಉಸಿರಾಡುವಂತಹ ನಾಳದಲ್ಲಿ ಏನಾದರೂ ಸಮಸ್ಯೆ ಉಂಟಾದಾಗ, ಸ್ವಲ್ಪ ಒತ್ತಡ ಉಂಟಾದಾಗ ಈ ಬಿಕ್ಕಳಿಕೆ ಪ್ರಾರಂಭ ಆಗ್ತದೆ. ಈ ರೀತಿ ಸಮಸ್ಯೆ ಉಂಟಾಗಲಿಕ್ಕೆ ಮುಖ್ಯ ಕಾರಣಗಳು ಏನು ಅಂತ ಹೇಳಿದ್ರೆ, ಒಂದು, ನಾವು ತುಂಬ ಫಾಸ್ಟಾಗಿ ತಿನ್ನೋದು. ಅಂದರೆ ಕೆಲವರು ಗಬ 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 ಅಂತೇಳಿ ತಿಂತಾರಲ್ಲ, ಅದರಿಂದ ಕೂಡ ಸಮಸ್ಯೆ ಉಂಟಾಗ್ತದೆ. ಹಾಗೆಯೇ ಇನ್ನು ತುಂಬ ಜಾಸ್ತಿ ತಿನ್ನೋದು, ನಮಗೆ ಎಷ್ಟು ಬೇಕೋ ಅದಕ್ಕಿಂತಲೂ ಜಾಸ್ತಿ ನಾವು ತಿಂದರೂ ಕೂಡ ಈ ರೀತಿಯಾದಂಥ ಬಿಕ್ಕಳಿಕೆ ಪ್ರಾರಂಭ ಆಗ್ತದೆ. ಮತ್ತು ಕೆಲವೊಮ್ಮೆ ನಮ್ಮ ಹೊಟ್ಟೆ ಒಳಗಡೆ ಟೆಂಪ್ರೇಚರ್ ಚೇಂಜ್ ಆದಾಗ ಕೂಡ ಬಿಕ್ಕಳಿಕೆ ಪ್ರಾರಂಭ ಆಗ್ತದೆ. ಇನ್ನು ತುಂಬ ಕುಡಿತಾರಲ್ಲ, ಅವರಿಗೆ ಕೂಡ ಈ ಬಿಕ್ಕಳಿಕೆ ಸಮಸ್ಯೆ ಸಾಮಾನ್ಯವಾಗಿ ಕಾಡ್ತಾ ಇರ್ತದೆ. ನಂತರ ತುಂಬ ಎಕ್ಸೈಟ್ ಆದಾಗ ಕೂಡ ಈ ಬಿಕ್ಕಳಿಕೆ ಪ್ರಾರಂಭ ಆಗ್ತದೆ. ನಂತರ ಕೆಲವರು ತುಂಬ ಎಮೋಷ್ನಲ್ ಆಗ್ತಾರಲ್ಲ, ಆ ಸಂದರ್ಭದಲ್ಲೂ ಕೂಡ ಈ ಬಿಕ್ಕಳಿಕೆ ಪ್ರಾರಂಭ ಆಗ್ತದೆ. ನೀವು ನೋಡಿರ್ಬೋದು, ಕೆಲವೊಮ್ಮೆ ಮಕ್ಕಳು ಅಳಲಿಕ್ಕೆ ಶುರು ಮಾಡ್ತಾರಲ್ಲ, ಆಗ ಅವರಿಗೆ ಕೊನೆಗೆ ಬಿಕ್ಕಳಿಕೆ ಪ್ರಾರಂಭ ಆಗಿಬಿಡ್ತದೆ. ಅಂದರೆ ಅಳುವನ್ನ ನಿಲ್ಲಿಸ್ಲಿಕ್ಕೂ ಆಗಲ್ಲ, ಅಳಲಿಕ್ಕೂ ಆಗಲ್ಲ, ಆ ರೀತಿಯಾದಂಥ ಪರಿಸ್ಥಿತಿಗೆ ಅವ್ರು ರೀಚ್ ಆಗ್ತಾರೆ. ಹಾಗೆಯೇ ಇನ್ನು ಕೆಲವರಿಗೆ ಮಾನಸಿಕ ಒತ್ತಡ ಜಾಸ್ತಿ ಆದಾಗ ಕೂಡ ಈ ಬಿಕ್ಕಳಿಕೆ ಸಮಸ್ಯೆ ಕಂಡು ಬರ್ತದೆ. ಇದಲ್ಲದೆ ಇನ್ನು ಕೆಲವೊಮ್ಮೆ ಏನಾಗ್ತದೆ ಅಂದರೆ, ನಾವು ಸಾಮಾನ್ಯವಾಗಿ ಈ ಐಸ್ ಕ್ಯಾಂಡಿ ತಿನ್ನುವ ಸಂದರ್ಭದಲ್ಲಿ ಅಥವಾ ಈ ಬಬಲ್ ಗಮ್ನೆಲ್ಲ ತಿಂತೀವಲ್ಲ, ಚೂಯಿಂಗ್ ಗಮ್ ತಿಂತೀವಲ್ಲ, ಆ ಸಂದರ್ಭದಲ್ಲಿ ನಾವು ಸ್ವಲ್ಪ ಗಾಳಿಯನ್ನು ಕೂಡ ಒಳಗಡೆ ತಗೊಳ್ತೇವೆ, ಅಥವಾ ಬೇರೆ ಏನಾದ್ರು ತಿನ್ನುವ ಸಂದರ್ಭದಲ್ಲಿ ಗಾಳಿಯನ್ನು ಕೂಡ ನಾವು ದೇಹದೊಳಗಡೆ ತಗೊಳ್ತೇವೆ. ಆಗ ಕೂಡ ಈ ಬಿಕ್ಕಳಿಕೆ ಸಮಸ್ಯೆ ಕಾಡ್ತದೆ. ಈ ರೀತಿ ಬಿಕ್ಕಳಿಕೆ ಬಂದಾಗ ನೀವು ತಕ್ಷಣ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಸ್ವಲ್ಪ ತಣ್ಣಗಿರುವ ನೀರನ್ನು ತಗೊಂಡು ಸಿಪ್ ಬೈ ಸಿಪ್ ಕುಡಿತಾ ಹೋಗಬೇಕು. ಒಂದು ಗ್ಲಾಸ್ ನೀರನ್ನು ಕುಡಿಯಲಿಕ್ಕೆ ಒಂದು 5 ನಿಮಿಷ ತಗೊಳ್ಳಿ. ಆಗ ಕೂಡ ಈ ಬಿಕ್ಕಳಿಕೆ ಸ್ಟಾಪ್ ಆಗ್ತದೆ. ಘಟ ಘಟ ಕುಡಿದ್ರೆ ಖಂಡಿತವಾಗಿ ಬಿಕ್ಕಳಿಕೆ ಸ್ಟಾಪ್ ಆಗಲ್ಲ. ಒಂದು ವೇಳೆ ನೀವು ನೀರು ಕುಡಿದಾಗ ಕೂಡ ಈ ಬಿಕ್ಕಳಿಕೆ ಸ್ಟಾಪ್ ಆಗಿಲ್ಲ ಅಂದರೆ, ನಾನೊಂದು 2-3 ಮನೆ ಮದ್ದುಗಳನ್ನು ಹೇಳ್ತಾ ಇದ್ದೇನೆ, ಅದನ್ನು ಉಪಯೋಗಿಸಿದರೆ ನಿಮಗೆ ಈ ಬಿಕ್ಕಳಿಕೆ ತಕ್ಷಣ ಸ್ಟಾಪ್ ಆಗ್ತದೆ. ನೋಡಿ, ನಾನಿಲ್ಲಿ 3 ಗ್ಲಾಸ್ ನೀರನ್ನ ಇಟ್ಕೊಂಡಿದ್ದೇನೆ. ಅಂದರೆ 3 ಮನೆ ಮದ್ದುಗಳನ್ನು ತೋರಿಸ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿರುವಂತಹ ಮುಖ್ಯ ಇಂಗ್ರೀಡಿಯೆಂಟ್ ಏನು ಅಂದರೆ ನೀರು. ನಿಮಗೆ ಸಾಮಾನ್ಯವಾಗಿ ಎಲ್ಲಿ ಹೋದರೂ ಕೂಡ ನೀರು ಸಿಗ್ತದೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಈ ನೀರನ್ನೇ ಉಪಯೋಗಿಸ್ಕೊಂಡು ನಾವು ಈ ಮನೆ ಮದ್ದನ್ನು ಮಾಡುವಂಥದ್ದು. ಬನ್ನಿ, ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ಮೊದಲನೇ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಒಂದು ಗ್ಲಾಸ್ ನೀರು ತಗೊಳ್ಳಿ. ನೀವು ತಣ್ಣೀರನ್ನೇ ತಗೊಂಡ್ರೆ ತುಂಬ ಒಳ್ಳೇದು, ಅಥವಾ ಬಿಸಿ ನೀರಿದ್ರೂ ಕೂಡ ಅದು ತಣ್ಣಗಾಗಿರಬೇಕು, ಆ ರೀತಿ ನೀರನ್ನೇ ತಗೊಳ್ಬೇಕು. ಇದಕ್ಕೆ ನೀವು ಒಂದು ಅರ್ಧ ಚಮಚದಷ್ಟು ವಿನಿಗರ್ನ ಮಿಕ್ಸ್ ಮಾಡ್ಕೋಬೇಕು. ವಿನಿಗರ್ ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನೀರಿನ ಜೊತೆಗೆ ವಿನಿಗರ್ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಅದಕ್ಕಾಗಿ ನಂತರ ಇದನ್ನು ನೀವು ಸಿಪ್ ಬೈ ಸಿಪ್ ಕುಡಿತಾ ಬರಬೇಕು. Hiccups ಅಥವಾ ಬಿಕ್ಕಳಿಕೆ ತಕ್ಷಣ ಸ್ಟಾಪ್ ಆಗ್ತದೆ. ಈಗ ನಾನು ನಿಮಗೆ ಎರಡನೇ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದರಲ್ಲಿ ಕೂಡ ಅಷ್ಟೇ, ಪುನಃ ಒಂದು ಗ್ಲಾಸ್ ನೀರನ್ನು ತಗೊಳ್ಳಿ. ಈ ನೀರಿಗೆ ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು ನಾವು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅಂದರೆ ಹನಿ ನೀರಿನಲ್ಲಿ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ನೀವು ಸಿಪ್ ಬೈ ಸಿಪ್ ಕುಡಿತಾ ಬನ್ನಿ ಸಾಕು. ತಕ್ಷಣ ನಿಮಗೆ Hiccups ಅಥವಾ ಈ ಬಿಕ್ಕಳಿಕೆ ಸ್ಟಾಪ್ ಆಗಿ ಹೋಗ್ತದೆ. ಈಗ ನಾನು ಮೂರನೇ ಮನೆ ಮದ್ದು ಹೇಳ್ತಾ ಇದ್ದೇನೆ. ಪುನಃ ಒಂದು ಗ್ಲಾಸ್ ನೀರನ್ನು ತಗೊಳ್ಳಿ. ಈ ನೀರಿಗೆ ನೀವು ಕಾಲು ಭಾಗದಷ್ಟು ಲಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ಳಿ. ಕಾಲು ಭಾಗ ಸಾಕಾಗ್ತದೆ, ಇಲ್ಲ ಸ್ವಲ್ಪ ಜಾಸ್ತಿ ಇದ್ರೂ ಅಡ್ಡಿಲ್ಲ, ಬಟ್ ಅರ್ಧ ಬೇಕಿಲ್ಲ, ಸ್ವಲ್ಪ ಇದ್ದರೆ ಸಾಕಾಗ್ತದೆ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಲಿಂಬೆ ರಸ ಇದರಲ್ಲಿ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಇದು ಕೂಡ ಅಷ್ಟೇ, ಈ ರೀತಿ ಮಾಡ್ಕೊಂಡು ನೀವು ಸಿಪ್ ಬೈ ಸಿಪ್ ಕುಡಿತಾ ಬನ್ನಿ ಸಾಕು. ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಮಾಡಿ ಸಾಕು, ನಿಮಗೆ ಈ Hiccups ಅಥವಾ ಬಿಕ್ಕಳಿಕೆ ಸಮಸ್ಯೆ ತಕ್ಷಣ ಸ್ಟಾಪ್ ಆಗೋಗ್ತದೆ. ಪುನಃ ಪುನಃ ಇದೇ ಥರ ಆಗ್ತಾಯಿದ್ರೆ ಇದೇ ರೀತಿಯಾದಂತಹ ಮನೆ ಮದ್ದನ್ನು ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ಬೋದು. ಅದರಲ್ಲಿ ಮುಖ್ಯವಾಗಿ ಹೇಳ್ತೇನೆ ನೋಡಿ, ಈ ಕುಡುಕರು ಅಂದರೆ ಸಾಮಾನ್ಯವಾಗಿ ಕುಡ್ದ ಆದಮೇಲೆ ಈ ರೀತಿಯಾದಂಥ ಹಿಕಪ್ ಪ್ರಾರಂಭ ಆಗ್ತದಲ್ಲ, ಅಂಥವರಿಗೆ ನಾನು ಹೇಳಿರುವಂಥ ಈ ಲಿಂಬೆ ಹಣ್ಣಿನ ರಸ ಇದೆಯಲ್ಲ, ಇದು ಉತ್ತಮವಾಗಿ ಕೆಲಸ ಮಾಡ್ತದೆ. ಸ್ವಲ್ಪ ಲಿಂಬೆ ಹಣ್ಣಿನ ರಸನ ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಸಾಕು. ಈ ಥರ ಮಾಡಿಕೊಟ್ರೆ ತಕ್ಷಣ ಅವರಿಗೆ ಈ Hiccups ಸ್ಟಾಪ್ ಆಗಿ ಹೋಗ್ತದೆ. ಇದಲ್ಲದೆ ನೀವು ಇನ್ನೊಂದು ಉಪಾಯವನ್ನು ಮಾಡ್ಬೋದು. ಅದೇನು ಅಂತ ಹೇಳಿದ್ರೆ, ಸಕ್ಕರೆ ಒಂದು ಚಮಚದಷ್ಟು ಸಕ್ಕರೆನ ತಗೊಂಡು ಅದನ್ನು ನೀವು ಬಾಯಿ ಒಳಗಡೆ ಹಾಕ್ಕೊಂಡು ಅದನ್ನು ಚೀಪ್ತಾ ಇರಬೇಕು. ಅಂದರೆ ಒಮ್ಮೆ ನುಂಗಬಾರ್ದು, ಅದಕ್ಕೆ ಬದಲಾಗಿ ಮೆಲ್ಲ ಮೆಲ್ಲ ಚೀಪ್ತಾ ಇರಬೇಕು, ಆ ರಸನ ನುಂಗ್ತಾ ಇರಬೇಕು. ಆಗ ಕೂಡ ನಿಮಗೆ ಈ Hiccups ಸ್ಟಾಪ್ ಆಗ್ತದೆ. ನೋಡಿದ್ರಲ್ಲ, ಅದ್ಭುತವಾದಂಥ ಕೆಲವೊಂದು ಟಿಪ್ಸ್ಗಳನ್ನ ಹೇಳಿದ್ದೇನೆ ಈ Hiccups ಅಥವಾ ಬಿಕ್ಕಳಿಕೆಗೆ. ಅದರಲ್ಲಿ ಮುಖ್ಯವಾಗಿ ಮೂರು ಮನೆಮದ್ದುಗಳನ್ನ ನಿಮಗೆ ಮಾಡಿ ತೋರಿಸಿದ್ದೇನೆ. ಈ ಮೂರರಲ್ಲಿ ಯಾವುದಾದ್ರು ಒಂದನ್ನು ಉಪಯೋಗಿಸಿ ಸಾಕು, ಖಂಡಿತವಾಗಿ ನಿಮಗೆ ಈ ಹಿಕಪ್ ಸಮಸ್ಯೆ ನಿವಾರಣೆ ಆಗ್ತದೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.